ಯೂಟ್ಯೂಬಿಂದ ಫಸ್ಟ್ ಪೇಮೆಂಟ್ ಬಂತು, ಚಾನಲ್ ಮಾಡಿದ್ದಕ್ಕೆ ಸಾರ್ಥಕ ಆಯಿತು. ನಮಸ್ಕಾರ guys, ladies and gentle guys, ನಿಮ್ಮೆಲ್ಲರ ಪ್ರೀತಿಯಿಂದ ನನ್ನ ಚಾನಲ್ ಮೊನಿಟೈಸ್ ಆಗಿ ಫಸ್ಟ್ ಪೇಮೆಂಟ್ ಕೂಡ ಬಂದಾಗಿದೆ. ಈ ಒಂದು ಖುಷಿ, ಈ ಒಂದು ಸಂತೋಷನ ನಿಮ್ಮ ಜೊತೆಲಿ ಹಂಚ್ಕೋಬೇಕು ಅಂತ ನಾನು ಇವತ್ತು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಲೇಡೀಸ್ ಆ್ಯಂಡ್ ಜೆಂಟಲ್ ಗಾಯ್ಸ್, ನಾನು ನಿಮ್ಮೆಲ್ಲರಿಗೂ ಯಾರ್ಯಾರು ಇದುವರೆಗೂ ನನ್ನ ವಿಡಿಯೋಗಳನ್ನ ನೋಡಿಕೊಂಡು ನನಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿದ್ರೋ ನಿಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು ತಿಳಿಸೋಕ್ಕೆ ನಾನು ಮನಸ್ಸಾರೆ ಇಚ್ಛೆ ಪಡ್ತೀನಿ. ಯಾಕೆ ಗೊತ್ತಾ? ನಿಮ್ಮೆಲ್ಲರ ಸಹಯೋಗದಿಂದನೇ ಇವತ್ತು ನನಗೆ ಪೇಮೆಂಟ್ ಬಂದಿದೆ. ಯೂಟ್ಯೂಬಿಂದ ಫಸ್ಟ್ ಪೇಮೆಂಟು 24ನೇ ತಾರೀಕಿಗೆ ಬಂತು. ಯೂಟ್ಯೂಬು ಕ್ರಿಸ್ಮಸ್ ಹಬ್ಬ ಮಾಡಿಕೊಳ್ಳಿ ಅಂತ ನನಗೆ ಪೇಮೆಂಟ್ ಕಳಿಸ್ಕೊಟ್ಟಿದೆ. ಸೊ ಈ ಒಂದು ಪೇಮೆಂಟ್ ಬರೋಕ್ಕೆ ನನಗೆ ಸುಮಾರು 10 ತಿಂಗಳು ಹಿಡಿಯಿತು. ಜನವರಿ 22ನೇ ತಾರೀಕು ನಾನು ಚಾನಲ್ನ ಮಾನಿಟೈಸ್ ಬಟನ್ ಆನ್ ಮಾಡಿದೆ. ಆ ಒಂದು ಶುಭ ಗಳಿಗೆ ಇದೆಯಲ್ಲ, ಶ್ರೀರಾಮಚಂದ್ರನ ದೇವಾಲಯ ಉದ್ಘಾಟನೆ ಆಗಿತ್ತು, ರಾಮಲಲ್ಲನ ಪ್ರತಿಷ್ಠಾಪನೆ, ಪ್ರಾಣ ಪ್ರತಿಷ್ಠಾಪನೆ ಆಯಿತು. ಆ ಒಂದು ಅಮೃತ ಗಳಿಗೆಯಲ್ಲಿ ನನ್ನ ಚಾನಲ್ಗೆ ನಾನು ಮಾನಿಟೈಸ್ ಬಟನ್ನ ಆನ್ ಮಾಡಿಕೊಂಡೆ. ಅದಕ್ಕೆ ಮುಂಚೆನೇ ಮಾನಿಟೈಸ್ ಬಂದಿತ್ತು, ಬಟ್ ಆ ಒಂದು ಗಳಿಗೆ, ಆ ಒಂದು ಸಮಯ, ಆ ಒಂದು ಮುಹೂರ್ತಕ್ಕಾಗಿ ನಾನು ಚಾನಲ್ನ ಮಾನಿಟೈಸ್ ಮಾಡ್ಕೊಂಡಿರ ಇಟ್ಕೊಂಡಿದ್ದೆ. 22ನೇ ತಾರೀಕು ಜನವರಿ ನಮ್ಮ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಆಯ್ತಲ್ಲ, ಆ ಒಂದು ಗಳಿಗೆ ಅಮೃತ ಗಳಿಗೆ ನಂತರ ಅದಕ್ಕೆ ವಿಜಯಿ ಮುಹೂರ್ತ ಅಂತಾರೆ. ಆ ವಿಜಯಿ ಮುಹೂರ್ತದಲ್ಲಿ ನನ್ನ ಚಾನಲ್ನ ನಾನು ಬಟನ್ ಆನ್ ಮಾಡಿ ಚಾನಲ್ ಮಾನಿಟೈಸ್ ಮಾಡಿಕೊಂಡೆ. ಆಮೇಲೆ ಅಲ್ಲಿ ಡಾಲರ್ನ ಗ್ರೇ ಇತ್ತು, ಅದು ಗ್ರೀನ್ ಮಾಡ್ಕೊಳಕ್ಕೆ ನನಗೆ ಗೊತ್ತಿರಲಿಲ್ಲ. ಅದೊಂದು 10-15 ದಿನ ಟೈಮ್ ವೇಸ್ಟ್ ಆಯಿತು. ಆಮೇಲೆ ಫೆಬ್ರವರಿ 1ರಿಂದ ಡಾಲರ್ಸ್ ನನ್ನ ಚಾನಲ್ ಮೇಲೆ ಕಾಣಿಸೋಕ್ಕೆ ಶುರುವಾಯಿತು. ಈಗ ಡಿಸೆಂಬರ್ 20ನೇ ತಾರೀಕು, 24ನೇ ತಾರೀಕು ಬರೋಬ್ಬರಿ 10 ತಿಂಗಳ ನಂತರ ಪೇಮೆಂಟ್, ಫಸ್ಟ್ ಪೇಮೆಂಟ್ ಬಂತು. $100 ಆದಮೇಲೆ ಪೇಮೆಂಟ್ ನಮಗೆ ಸೆಂಡ್ ಮಾಡುತ್ತೆ. $100 ಆದರೆ ನಿಮ್ಗೆ ಗೊತ್ತಲ್ಲ ಎಷ್ಟು ಬರುತ್ತೆ ಅಂತ. $1ಗೆ 85 ರೂಪಾಯಿ ಇದೆ. ಹಾಗೆ ಲೆಕ್ಕ ಮಾಡ್ಕೊಳ್ಳಿ ಎಷ್ಟು ಬಂತು ಅಂತ. $102 ಆಗಿದ್ದು ಬಂತು ನನಗೆ, ಫಸ್ಟ್ ಪೇಮೆಂಟ್ ಬಂತು. ಈ ದುಡ್ಡನ್ನು ಗಾಯ್ಸ್, ಇವು ₹1 ಕೂಡ ನಾನು ಖರ್ಚು ಮಾಡಲಿಲ್ಲ. ಪೂರ್ತಿ ಬಂದಿದ್ದು ಏನು ಪೇಮೆಂಟ್ ಬಂತು ಅದು ಪೂರ್ತಿ ಶೇರ್ ಮಾರ್ಕೆಟಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದೆ. ಯಾಕೆ ಗೊತ್ತಾ? ಈ ದುಡ್ಡೇನಾದರೂ ನನ್ನ ಹತ್ರ ಇದ್ದರೆ ಖರ್ಚು ಮಾಡಿಬಿಡ್ತೀನಿ, ಏನೋ ಒಂದು ತೊಗೊಂಡ್ವಿ, ಅದು ತೊಗೊಂಡ್ವಿ, ಇದು ತೊಗೊಂಡ್ವಿ ಅಂತ ಖರ್ಚು ಮಾಡಿಬಿಡ್ತಾರೆ. ಆದರೆ ಇದು ನಂದು ಎಕ್ಸ್ಟ್ರಾ ಅರ್ನಿಂಗ್ ಆದ್ದರಿಂದ ನಾನು ಇದನ್ನು ಸೇವ್ ಮಾಡಬೇಕು. ಸೇವ್ ಮಾಡಿ ಇಟ್ಕೊಂಡ್ರು ನನ್ನ ಹತ್ರ ಇರಲ್ಲ, ಅದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಿದ್ದೀನಿ. ಲೇಡೀಸ್ ಆ್ಯಂಡ್ ಜೆಂಟಲ್ ಗಾಯ್ಸ್, ನಾವು ತುಂಬ ಕಷ್ಟಪಟ್ಟು ದುಡ್ಡು ಸಂಪಾದನೆ ಮಾಡ್ತೀವಿ, ಅದೇ ರೀತಿಗೆ ಅದನ್ನು ತುಂಬ ಕಷ್ಟಪಟ್ಟು ಸೇವ್ ಮಾಡ್ತೀವಿ. ಆದರೆ ನಾವು ಕಷ್ಟಪಟ್ಟು ಸಂಪಾದನೆ ಮಾಡಿದ ದುಡ್ಡನ್ನ, ಕಷ್ಟಪಟ್ಟು ಉಳಿಸಿರೋ ದುಡ್ಡನ್ನ ಮಲ್ಟಿಪಲ್ ಅಮೌಂಟ್ ಮಾಡೋದು ತುಂಬ ಕಷ್ಟ. ಅದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ನಿಮ್ಗೆ ಯಾರ್ಯಾರು ಗೊತ್ತಿಲ್ವೋ ಅದನ್ನು ನಾನು ಹೇಳೋಕ್ಕೆ ಪ್ರಯತ್ನ ಪಡ್ತೀನಿ ಗಾಯ್ಸ್. ನೋಡಿ, ನಿಮಗೆ ಎಕ್ಸ್ಟ್ರಾ ಅರ್ನಿಂಗ್ ಅಂತ ಏನಿದೆಯೋ ಅದನ್ನು ಖಂಡಿತವಾಗ್ಲೂ ಖರ್ಚು ಮಾಡಬೇಡಿ, ಇನ್ವೆಸ್ಟ್ಮೆಂಟ್ ಮಾಡಿ.
ಗೋಲ್ಡ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿ, ಮನೆ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿ, ಅಂದರೆ ಮನೆ ತಗೊಳ್ಳಿ ಅಥವಾ ಸೈಟ್ ತಗೊಳ್ಳಿ. ಎಲ್ಲೆಲ್ಲಿ ನಿಮಗೆ ದುಡ್ಡು ಉಳಿಸೋಕ್ಕೆ ಅದು ಮಲ್ಟಿಪಲ್ ಅಮೌಂಟ್ ಆಗುತ್ತೋ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ. ನಿಮ್ಮನ್ನು ಸಾಹುಕಾರ ಆಗೋದ್ರಿಂದ ಯಾರೂ ತಡೆಯೋಕ್ಕಾಗೋದೇ ಇಲ್ಲ. ಸೊ ಈ ಒಂದು ಪ್ರಯತ್ನ ನಾನು ನಿಮಗೆ ಅರ್ಥ ಮಾಡಿಸೋಕ್ಕೆ ಪ್ರಯತ್ನ ಪಡ್ತೀನಿ ಗಾಯ್ಸ್. ನೋಡಿ, ಇವತ್ತು ನನಗೆ ಏನು ಅಮೌಂಟ್ ಬಂತಲ್ಲ, ಇದು ಸಂಪೂರ್ಣವಾಗಿ ಶೇರ್ ಮಾರ್ಕೆಟಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ದೀನಿ. ಹೆಂಗೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂದರೆ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ಮೆಂಟ್ ಮಾಡಬೇಕು. ಇಲ್ಲಿ ತುಂಬ ತಾಳ್ಮೆಯಿಂದ ನೀವು ಆ ದುಡ್ಡನ್ನ ಇನ್ವೆಸ್ಟ್ಮೆಂಟ್ ಮಾಡಬೇಕಾಗ್ತದೆ. ನೀವೇನಾದರೂ ಒಂದು ವೇಳೆ ಇವತ್ತು ನನ್ನ ಹತ್ರ 1 ಲಕ್ಷ ಇದೆ ಅಥವಾ 10 ಲಕ್ಷ ಇದೆ, 1 ಕೋಟಿ ಇದೆ, ಎಷ್ಟನ್ನ ಇದೆ, ಇದು ನಾನು ಒಂದು ತಿಂಗಳಲ್ಲಿ, ಒಂದು ವಾರದಲ್ಲಿ, ಒಂದು ದಿನದಲ್ಲಿ ಡಬಲ್ ಮಾಡ್ತೀನಿ ಅಂತ ಹೋದರೆ ನೀವು ಇರೋ ದುಡ್ಡನ್ನೆಲ್ಲ ಕಳ್ಕೊಂಬಿಡ್ತೀರಾ. ಆದ್ದರಿಂದ ತುಂಬ ತಾಳ್ಮೆಯಿಂದ ಕೇಳಿಕೊಂಡು, ತಿಳ್ಕೊಂಡು, ಯೋಚನೆ ಮಾಡಿ ನಿಮ್ಮ ಸ್ವಂತ ಡಿಸಿಷನ್ನಿಂದ ನೀವು ಶೇರ್ ಮಾರ್ಕೆಟಲ್ಲಿ ಕಾಲು ಇಕ್ಬೇಕಾಗುತ್ತೆ. ಆಮೇಲೆ ನಿಮ್ಮ ಫೈನಾನ್ಸ್ ಅಡ್ವೈಸರ್ ಯಾರು ಇರ್ತಾರಲ್ಲ ಅವ್ರ ಹತ್ರ ನೀವು ಸಲಹೆ ತೊಗೊಬೇಕಾಗುತ್ತೆ. ಇವೆಲ್ಲವೂ ತಿಳಿದು ಅರ್ಥ ಮಾಡಿಕೊಂಡು ಆಮೇಲೆ ಶೇರ್ ಮಾರ್ಕೆಟ್ಗೆ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಬನ್ನಿ. ತುಂಬ ಇಲ್ಲಿ ಬೇಕಾದಷ್ಟು ಜನ ತುಂಬ ದುಡ್ಡು ಹಾಕಿ ದುಡ್ಡು ಮಾಡ್ಕೊತಾ ಇದ್ದಾರೆ. ಯಾರ್ಯಾರು ಹೇಳ್ತಾರಲ್ಲ, ಎಷ್ಟೋ ಜನ ಹೇಳ್ತಾರೆ ಇಲ್ಲಿ ಶೇರ್ ಮಾರ್ಕೆಟಲ್ಲಿ ದುಡ್ಡು ಹಾಕೋರು 90% ಜನ ದುಡ್ಡು ಲಾಸ್ ಮಾಡ್ಕೊತಾರೆ ಅಂತ. ಹೌದು, ಎಸ್, ಎಕ್ಸಾಕ್ಟ್ಲಿ. ಶೇರ್ ಮಾರ್ಕೆಟ್ಗೆ ಇನ್ವೆಸ್ಟ್ಮೆಂಟ್ ಮಾಡೋರು 90% ಜನ ಲಾಸ್ ಮಾಡ್ಕೊತಾರೆ. ಆದರೆ ಈ 10% ಇದ್ದಾರಲ್ಲ, ಇವ್ರು ಹೆಂಗೆ ದುಡ್ಡು ಮಾಡ್ಕೊತಾ ಇದ್ದಾರೆ ಅಂತ ಅವ್ರು ನೀವು ಫಾಲೋ ಮಾಡಬೇಕಾಗುತ್ತೆ. ತಾಳ್ಮೆಯಿಂದ ನಿಮ್ಮ ಹತ್ರ ಎಷ್ಟು ದುಡ್ಡಿರುತ್ತೋ, ಎಕ್ಸ್ಟ್ರಾ ದುಡ್ಡು ಅಂದರೆ ನಿಮ್ಮ ಹತ್ರ ಒಂದು 10 ಲಕ್ಷ ಅಂತ ಇಟ್ಕೊಳ್ಳಿ, ಅದು ನಿಮ್ಗೇನು ಯೂಸ್ ಇಲ್ಲ, ಇನ್ನೂ ಒಂದು 2 ವರ್ಷ ನಿಮಗೇನು ಯೂಸ್ ಇಲ್ಲ ಅಂತ ಹೇಳಿದ್ರೆ ಆ ದುಡ್ಡನ್ನು ಇನ್ವೆಸ್ಟ್ಮೆಂಟ್ ಮಾಡಿ, ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ಮೆಂಟ್ ಮಾಡಿ, ದೊಡ್ಡ ಕಂಪನಿಗೆ, ಗ್ಯಾರಂಟೆಡ್ ಕಂಪನಿ, ಈ ಕಂಪನಿ ಮುಚ್ಚೋದೇ ಇಲ್ಲ ಅಂತ ಇರುತ್ತಲ್ಲ, ಆ ಕಂಪನಿ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿ. ಒಂದು 4-5 ಕಡೆ ಇನ್ವೆಸ್ಟ್ಮೆಂಟ್ ಮಾಡಿ, ಒಂದೇ ಕಡೆ ಹಾಕಬೇಡಿ. ಎಲ್ಲ ಇನ್ವೆಸ್ಟ್ ಮಾಡುವ ನೀತಿಗಳನ್ನು ಆ ಎಲ್ಲ ನೀವು ತಿಳ್ಕೊಂಡು ಆಮೇಲೆ ಇನ್ವೆಸ್ಟ್ಮೆಂಟ್ ಮಾಡಬೇಕು. ಸಿಕ್ಕಿದ್ಕೆಲ್ಲ ಎಲ್ಲೆಲ್ಲೋ ದುಡ್ಡು ಹಾಕ್ಬಿಟ್ಟು ದುಡ್ಡು ಹಾಳು ಮಾಡ್ಕೊಬೇಡಿ. ಯಾಕೆಂದರೆ ನೀವು ದುಡ್ಡಿಗೆ ರೆಸ್ಪೆಕ್ಟ್ ಕೊಟ್ಟರೆ ಜನ ನಿಮಗೆ ರೆಸ್ಪೆಕ್ಟ್ ಕೊಡ್ತಾರೆ. ಆದ್ದರಿಂದ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಮುಂಚೆ ನೀಟಾಗಿ ತಿಳ್ಕೊಳ್ಳಿ, ಇನ್ವೆಸ್ಟ್ಮೆಂಟ್ ಮಾಡಿ, ಒಳ್ಳೆ ಕಡೆ ಇನ್ವೆಸ್ಟ್ಮೆಂಟ್ ಮಾಡಿ. ಯಾವ ಕಂಪನಿ ಲಾಸ್ ಆಗೋದಿಲ್ಲ, ಬಿದ್ದೋಗೋದಿಲ್ಲ, ಓಡೋಗೋದಿಲ್ಲ ಅಂಥ ಕಂಪ್ನಿ ಮೇಲೆ ಹಾಕಿ. ಚೆನ್ನಾಗಿ ನೀವು ಫೈನಾನ್ಸ್ ಅಡ್ವೈಸರ್ ಹತ್ರ ತಿಳ್ಕೊಬೇಕು. ತುಂಬ ಕಮ್ಮಿ ಕಣ್ರಿ, ನಿಮ್ಮ ಹತ್ರ 100 ರೂಪಾಯಿ ಇದೆ ಕೂಡ, 100 ರೂಪಾಯಿ ಇದೆ ಅಂದ್ರೂ ನೀವು ಶೇರ್ ಮಾರ್ಕೆಟಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಬರೀ 100 ರೂಪಾಯಿಯಿಂದನೇ ಸ್ಟಾರ್ಟ್ ಮಾಡ್ಬೋದು.
ಅಲ್ಲಿ ಕೆಲವೊಂದು ಆ್ಯಪ್ಗಳಿದ್ದಾವೆ. ನಾನು ಏನು ಆ್ಯಪ್ ಬಳಸ್ತಾ ಇದ್ದೀನಲ್ಲ, ಅದನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಲಿಂಕು. ನೀವು ಅಲ್ಲೋಗಿ ಆ ಲಿಂಕನ್ನು ಓಪನ್ ಮಾಡಿಕೊಂಡು ನೀವು ಮಾಡ್ಬೋದು. ನಾನು ಒಂದೇ ಆ್ಯಪ್ ಬಳಸ್ತಾ ಇರೋದು, ಏಂಜಲ್ ಒನ್ನು, ಬೇರೆ ಯಾವುದು ಬಳಸ್ತಾ ಇಲ್ಲ. ಹಲವಾರು ಆ್ಯಪ್ಗಳಿದ್ದಾವೆ, ನೀವು ಯಾವ್ದು ಬಳಸ್ತೀರೋ ಅದನ್ನು ನೋಡ್ಕೊಳ್ಳಿ, ತಿಳ್ಕೊಳ್ಳಿ, ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡಿ, ಯೂಟ್ಯೂಬ್ ಮಾಡಿ, ಯೂಟ್ಯೂಬ್ ಕ್ರಿಯೇಟ್ ಮಾಡಿ, ಅದರಿಂದ ದುಡ್ಡು ಸಂಪಾದನೆ ಮಾಡ್ಕೊಳ್ಳಿ. ನಿಮ್ಮ ಮನೇಲಿ ನಿಮ್ಮ ಹತ್ರ ಮಕ್ಕಳಿದ್ದಾರೆ ಅಂದರೆ ಹಲವಾರು AI generated video ಮಾಡೋದನ್ನು ಮಕ್ಕಳಿಗೆ ಹೇಳ್ಕೊಡಿ. ಹೇಗೆ AI generated video ಮಾಡ್ಬೋದು, ಈ ಎಲ್ಲ ವಿಷಯಗಳನ್ನ ತಿಳ್ಕೊಳ್ಳಿ. ಯೂಟ್ಯೂಬು AI videos ಮಾಡೋದು, ಆಮೇಲೆ ಇನ್ಸ್ಟಾಗ್ರಾಮ್ ಮಾಡೋದು. ಮಕ್ಕಳಿಗೆ ಇವತ್ತಿಂದಲೇ ನೀವು ಎಜುಕೇಟ್ ಏನು ಮಾಡ್ತಾಯಿದ್ರಲ್ಲ, ಎಜುಕೇಷನ್ ಯಾಕೆ ಕೊಡ್ತಾಯಿದ್ದೀರಾ? ಮಕ್ಕಳು ಒಳ್ಳೆ ಕೆಲಸಕ್ಕೆ ಸೇರಿಕೊಳ್ಳಿ, ಒಳ್ಳೆ ಸಂಬಳ ಬರಲಿ ಅಂತ ತಾನೆ. ಆ ಒಳ್ಳೆ ದುಡ್ಡು ಸಂಪಾದನೆ ಮಾಡೋದು ಇನ್ನೂ ಹಲವಾರು ದಾರಿಗಳಿದ್ದಾವೆ ಅಂತ ಮಕ್ಕಳಿಗೆ ಎಜುಕೇಟೆಡ್ ಮಾಡ್ತಾ ಬನ್ನಿ ಇವತ್ತಿಂದನೇ. ಹಲವಾರು ಫೀಲ್ಡ್ಸ್ ಇದ್ದಾವೆ ಗಾಯ್ಸ್, ದುಡ್ಡು ಸಂಪಾದನೆ ಮಾಡೋಕ್ಕೆ ಬೇಕಾದಷ್ಟು ಒಳ್ಳೊಳ್ಳೆ ದಾರಿಗಳಿದ್ದಾವೆ. ಜೆನ್ಯೂನ್ ಆಗಿ ನೀವು ನಿಮ್ಮ ಮಕ್ಕಳನ್ನ ಬೆಳೆಸ್ಕೊತ ಬರ್ತಾಯಿದ್ರೆ ಅವ್ರಿಗೆ ಹೇಳ್ಕೊಡ್ತಾ ಹೋಗಿ. ಲೇಡೀಸ್ ಆ್ಯಂಡ್ ಜೆಂಟಲ್ ಗಾಯ್ಸ್, ನೋಡಿ, ಜೀವನ ಅನ್ನೋದಿಗೆ ಎಲ್ಲವನ್ನು ಪ್ಲ್ಯಾನ್ ಮಾಡ್ಕೊಂಡು ನಡೆಸ್ತಾ ಇರಬೇಕಾಗುತ್ತೆ. ನನಗೆ ಫಸ್ಟ್ ಪೇಮೆಂಟ್ ಬಂತಲ್ಲ, ಆ ಒಂದು ಖುಷಿ, ಆ ಒಂದು ಸಂತೋಷ ನಿಮ್ಮ ಜೊತೆಲಿ ಹಂಚ್ಕೊಬೇಕು ಅಂತ ಬಂದೆ. ತುಂಬ ತುಂಬ ಧನ್ಯವಾದಗಳು. ನನ್ನ ವಿಡಿಯೋನ ಇಷ್ಟವರೆಗೂ ನೋಡಿದ್ದೀರಾ ಅಂದರೆ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟೋ ಜನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಶೇರ್ ಮಾಡ್ಕೊಂಡಿದ್ದೀರಾ, ಫಾಲೋ ಮಾಡಿದ್ದೀರಾ ಮತ್ತು ಕಮೆಂಟ್ಸ್ ಮಾಡಿದ್ದೀರಾ. ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಮತ್ತೊಮ್ಮೆ ಹೇಳುತ್ತಾ ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್ ಇದೆ, ನೀವೇನಾದರೂ ಚಾನಲ್ ಇಟ್ಕೊಂಡಿದ್ದೀರಾ, ನಿಮಗೇನಾದರೂ ಸಹಾಯ ಬೇಕು ಅಂದರೆ ಕಮೆಂಟ್ ಮಾಡಿ. ನಾನು ನನ್ನ ಫ್ರೆಂಡ್ಗೊಬ್ರಿಗೆ ಹಿಂಗೆ ಸಹಾಯ ಮಾಡಿ ಅವ್ರ ಚಾನಲ್ ಮಾನಿಟೈಸ್ ಮಾಡ್ಕೊಂಡು ಅವ್ರು ನನಗಿಂತ ಜಾಸ್ತಿ ದುಡ್ಡು ಸಂಪಾದನೆ ಮಾಡ್ಕೊತಾ ಇದ್ದಾರೆ. ನನಗೆ ತುಂಬ ಇಷ್ಟ ಕಣ್ರಿ, ನಾನು ಯಾರಿಗಾನ ಏನೋ ಒಂದು ಸಪೋರ್ಟು, ಒಂದು ಸಹಾಯ ಮಾಡ್ತೀನಿ ಅಂದರೆ ನನಗೆ ತುಂಬ ಖುಷಿಯಾಗುತ್ತೆ. ನಾನು ಸಹಾಯ ಮಾಡ್ತೀನಿ, ನಿಮ್ಮ ಹತ್ರ ಏನು ದುಡ್ಡು ತೊಗೊಳೋದಿಲ್ಲ. ನಿಮಗೆ ನನ್ನ ಕೈಲಾಗಿ ಸಹಾಯ ಮಾಡೋಕ್ಕಾದರೆ ನಾನು ಟ್ರೈ ಮಾಡ್ತೀನಿ. ಒಳ್ಳೇದು ಯೋಚನೆ ಮಾಡಿ, ಒಳ್ಳೇದಾಗಿರಿ, ಜೀವನದಲ್ಲಿ ಖುಷಿಯಾಗಿರಿ. ಯಾಕೆಂದರೆ ನಾನು ಈ ವರ್ಷದ 24 ಡಿಸೆಂಬರ್ನ ಎಷ್ಟು ಅನಾಹುತಗಳು ನೋಡ್ಬಿಟ್ಟಿದ್ದೀರಿ ಅಂದರು ಇರೋವರೆಗೂ ಖುಷಿಯಾಗಿರಬೇಕು ಅಂತ ನಾನು ನಿರ್ಧಾರ ಮಾಡಿದ್ದೀನಿ. ಅದಕ್ಕೆ ನನಗೆ ಗೊತ್ತಿರೋದನ್ನು ನಿಮ್ಮ ಜೊತೆಲಿ ಹಂಚ್ಕೊಬೇಕು. ನಿಮಗೆ ನಾನೇನಾದ್ರು ಸಹಾಯ ಮಾಡೋಕ್ಕಾದರೆ ಮಾಡ್ತೀನಿ ಖಂಡಿತವಾಗ್ಲೂ. So ladies and gentle guys, ಮುಂದಿನ ವಿಡಿಯೋದಲ್ಲಿ ಸಿಗುವ. ಅದುವರೆಗೂ ನೀವು ನನ್ನ ವಿಡಿಯೋ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಖುಷಿಯಾಗಿರಿ ಜೀವನದಲ್ಲಿ, ಖುಷಿಯಾಗಿರೋದೇ ದೊಡ್ಡ ವಿಷಯ. ತುಂಬ ತುಂಬ ಧನ್ಯವಾದಗಳು.